ಹಾಯ್, ಹಲೋ, ಶುಭೋದಯ. ಒಂದು ಐಕಾಂತಿಕ ಶಿಬಿರ ಅಂತ ಇದೆ ಮಲೆಬೆನ್ನೂರ್ ಹತ್ರ, ಅದಕ್ಕೆ ಹೊರಟಿದ್ದೀನಿ. ಜೊತೆಲಿ ಬಸ್ಸಲ್ಲಿ ಕೂತಿದ್ದೀನಿ ಈಗ. ಅಕ್ಕನೂ ಸಹ ಬರ್ತಾ ಇದ್ದಾರೆ. ಹಲೋ ಅಕ್ಕ. ನೋಡೋಣ ಶಿಬಿರದಲ್ಲಿ ಏನೇನಿರುತ್ತೆ ನೋಡೋಣ ಬನ್ನಿ. ಆಟೋದಲ್ಲಿ ಹೋಗ್ತಾ ಇದ್ದೀವಿ. ಐಕಾಂತಿಕ ಶಿಬಿರದ ಎಂಟ್ರೆನ್ಸ್ ಬೋರ್ಡ್ ಒಳಗೆ ಹೋಗೋಣವ. ಇಲ್ಲಿ ಎಂಟ್ರಿ ಬರ್ಕೊತಾ ಇದ್ದಾರೆ.
ಏನು ಓದಿದ್ದೀರಮ್ಮ? 10ನೇ ಕ್ಲಾಸ್, 10th. Age?
5.
60. ಇಲ್ಲಿ ಇರಬೇಕು ಇನ್ನು.
ಇಲ್ಲಿ ಪಾದರಕ್ಷೆ ಸ್ಟ್ಯಾಂಡ್ ಇದೆ, ಪಾದರಕ್ಷೆ ಬಿಟ್ಟೇ ಹೋಗ್ಬೇಕು ನಾವು. ಎಷ್ಟೊಂದು ಜನ ಬಂದಿದ್ದಾರೆ ಆಲ್ರೆಡಿ ಆಗಲೇ. ವಾವ್, ಇದು ಫ್ರೂಟ್ ತುಂಬ ಚೆನ್ನಾಗಿರುತ್ತೆ. ವಾಟರ್ ಅವೆಲ್ ಅಂತ, ಅದರಲ್ಲಿ ಎಷ್ಟೊಂದು ವಿಧ ಇದ್ದಾವೆ. ನಿಂಬೆ ತಳಿಗಳು, ಬ್ರೆಡ್ ಫ್ರೂಟ್ ಇದು.
ಹಾಗರ್ಕಾಯಿ ಇಲ್ಲೇ ಇರೋ.
ಅಮ್ಮ, ನಿಮ್ಮ ಹೆಸರು?
ನನ್ನ ಹೆಸರು ಶ್ವೇತಾ ಶಿವಯೋಗಿ ಅಂತ ಮೇಡಮ್, ಹರಿಹರದಿಂದ.
ಹರಿಹರದಿಂದ. ಅಮ್ಮ ನೀವು?
ನಾ ಶಾಂತ ವಸ್ತ್ರದಂತ.
ಅವ್ರ ತಾಯಿನಾ?
ಅವ್ರ ತಾಯಿ.
ಹಾಂ. ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
3 ವರ್ಷದಿಂದ ಮಾಡ್ತಾ ಇದ್ದೀನಿ.
ಹೌದಾ?
ನನ್ನ ಮಗನಿಗೆ ಆಲ್ಟರ್ನೇಟಿವ್ಸ್ ಹುಡ್ಕೋಕಂತ ಸ್ಟಾರ್ಟ್ ಮಾಡಿರೋದು ಜರ್ನಿ ಮೇಡಮ್ ಇದು.
ಹ್ಞೂ
ಯಾವುದೇ ಥರ ಹೊರಗಿಂದ ಯಾವುದು ಬಿಸ್ಕೆಟ್ಸು ಚಾಕ್ಲೇಟ್ಸು ತಿನ್ಸಲ್ಲ ಮೇಡಮ್ ಅವನು.
ಹ್ಞೂ ಹ್ಞೂ ಯಾವುದು ಕೊಡಲ್ಲ ಈಗಲೂ?
ಹಾಂ, ಯಾವುದು ಇವಾಗಲೂ ಕೊಡಲ್ಲ ಮೇಡಮ್.
3 ವರ್ಷದಿಂದಲೂ ಇದನ್ನೇ ಕೊಡ್ತಾ ಇರೋದಾ ನಿಮ್ಮ ಮನೆಯವರು?
ಹಾಂ, ನಾನು ಮನೇಲೇ ಮಾಡಿರೋದನ್ನೇ ತಿಂತಾನೆ ಮೇಡಮ್ ಅವನು.
ಅಲ್ಲಿ ಹರಿಹರದಲ್ಲೂ ಸೇಲ್ ಮಾಡ್ತೀರಾ?
ಹಾಂ ಮೇಡಮ್, ಆರ್ಡರ್ಸ್ ಕೊಟ್ಟರೆ ಸೇಲ್ ಮಾಡ್ತೀನಿ.
ಹಾಂ ಹಾಂ
ಆರ್ಡರ್ ತೊಗೊಂಡು ಸೇಲ್ ಮಾಡ್ತೀನಿ. ಬಿಸ್ಕೆಟ್ಸು, ಚಾಕ್ಲೇಟ್ಸು, ಕೇಕು.
ಹಾಂ. ಮತ್ತೇನೇನು ಮಾಡ್ತಾ ಇದ್ದೀರಿ?
ಇದು 3 ಮಾಡಿದ್ದೀನಿ ರೀ ಮೇಡಮ್ ಇವಾಗ.
ಹ್ಞೂ,
ಕೇಕು, ಕುಕ್ಕೀಸು ಮತ್ತು ಚಕ್ಲಿ ಮೇಡಮ್.
ಕೇಕ್ ಇದು
ಇನ್ನೊಂದಿಷ್ಟು ಪ್ರಾಡಕ್ಟ್ಸು ಮಾಡಬೇಕು ಅಂತ.
ಈಗ 3 ತಂದಿದ್ದೀರಿ ಇಲ್ಲಿಗೆ.
ಹಾಂ, ಇಲ್ಲಿಗೆ 3 ತಂದಿದ್ದೀನಿ.
ಹಾಂ ಹಾಂ ಹಾಂ.
ಆರಾಮಿದ್ದೀರಾ?
ನೀವು ಆರಾಮ?
ಉಮಾದೇವಿ ಭಿಕ್ಷಾವರ್ತಿ ಮಠ ಅವರ ಮಿಸಸ್. ತುಂಬ ಧನ್ಯವಾದ, ನಿಮ್ಮನ್ನೆಲ್ಲ ಭೇಟಿಯಾಗಿ ಖುಷಿ ಆಯಿತು.
Thank you.
ಯಾವುದೋ ಕಂಪನಿಯಲ್ಲಿ ಕೆಲಸ ಮಾಡಿ ವಾಪಸ್ ಬಂದು, ಅವರು ಸೌತ್ ಕೇಂದ್ರ ಅವರು ಸೌತ್ ಕೇಂದ್ರದಲ್ಲಿ ಜಮೀನನ್ನ ಬಿಟ್ಟು ಮೈಸೂರು ಪಕ್ಕದಲ್ಲಿ ಒಂದು ಜಮೀನು ತಗೊಂಡು ಅಲ್ಲಿ ನೈಸರ್ಗಿಕ ಕೃಷಿಯ ಎಲ್ಲ ಇದು ಮಾಡಿದ್ದಾರೆ. ಅವರು ಸ್ವಲ್ಪ ಕೆಲವು ಗೋವು ಆಧಾರಿತ ಇದು ಮಾಡ್ತಾರೆ. ಅಂದ್ರೆ ಕೆಲವು ಜವಾರಿ ತಳಿಗೆ ಹಸುಗಳನ್ನು ಸಾಕಿದ್ದಾರೆ. ಅದ್ರ ಗಂಜಲ, ಆಮೇಲೆ ಅದ್ರ ಸಗಣಿ, ಅದರಿಂದ ಇಡೀ ತೋಟಕ್ಕೆ ಗೋವಿ ಮಾಡಿದ್ದಾರೆ. ಎತ್ತರ ಸ್ಥಳದಲ್ಲಿ ಮನೆ ಮತ್ತೆ ಆ ಗೋವಿನ ಇದ್ ಮಾಡಿ ಆ ಇಡೀ ನೀರ್ ಹಿಡಿತಾರೆ. ಆ ಸಗಣಿ ಗೋವು ಇಡೀ ಮೂತ್ರ ಇಡೀ ಒಂದು 15 ದಿವಸ ಈ ಕಡೆ ಆದ್ರೆ ಇನ್ನು 15 ದಿವಸ ಈ ಕಡೆ ಮಾಡಿದ್ದಾರೆ. ಆ ಇಡೀ ತೋಟ ತುಂಬಾ ನೀರಿರೋದ್ರಿಂದ ಇಡೀ ತೋಟ ಕಾಡು ಇಡೀ ಸೇಮ್ ರಾಘವನ ತೋಟದ ಎಲ್ಲಾ ತರದ ಇದೆ. ಮೋಸಂಬಿ, ಕಿತ್ಲೆ, ನಿಮ್ಗೆ ಎಷ್ಟು ಭೂಮಿ ಮೇಲೆ ಎಷ್ಟು ತರದ.
ಇದು ಕಾಟನ್ ಇದು.
ನಾಲ್ಕು ವರ್ಷದಿಂದಲೂ
ಹಾಯ್ ಮೇಡಮ್, ಎಲ್ಲಿಂದ ಬಂದಿರಾ?
ನಾವು ಚಳ್ಳಕೆರೆ ಚಿತ್ರದುರ್ಗ ಡಿಸ್ಟಿಕ್ ಇಂದ ಬಂದು ಇಂಪ್ರೆಸ್ ಆಗಿ ಬಂದಿದ್ದೀವಿ.
ಹೌದಾ?
ಇದಕ್ಕೆ ಕಾರಣ ರಘುವಣ್ಣ, Pandurangachari and this one all shops.
ನೀವು ತುಂಬಾ ಈ ತರ ಶಿಬಿರ ತುಂಬಾ ನೋಡಿದೀರಾ?
ಅಟೆಂಡ್ ಮಾಡ್ತೀನಿ.
ಮಾಡ್ತಿರ್ತೀರಿ. ಇಲ್ಲಿ ಬಂದಿರೋದು?
ಇಲ್ಲಿ ಬಂದಿರೋದು ಇದೇ ಫಸ್ಟ್, ಬಟ್ ಬೇರೆ ನಮ್ ಚಳ್ಳಕೆರೆ ಚಿತ್ರದುರ್ಗ ಎಲ್ಲ ಇದ್ದಾಗ ನಾನು ಅಲ್ಲಿ ಅಟೆಂಡ್ ಮಾಡ್ತೀನಿ.
ಹೌದಾ? ನಿಮ್ಮ ಹೆಸರೇನಂದ್ರಿ?
Yogeshwari, Shrimati BS Yogeshwari G Manjunathachar.
ತುಂಬಾ ಪರ್ಚೇಸ್ ಮಾಡಿದೀರಾ ಇಲ್ಲಿ ಎಲ್ಲ ಕಾಟನ್?
Yes, cotton tops, ಆಮೇಲೆ ಇದು ಪ್ಯಾಂಟ್ಸ್, ಬ್ಯಾಗ್ಸ್, ಕೋಟ್ಸ್.
ಎಲ್ಲ ಕಾಟನ್ ಬೇಕು ಅಂತ.
Cotton.
ತುಂಬಾ ಖುಷಿ ಆಯ್ತು ಮೇಡಮ್ ನಿಮ್ ಪರಿಚಯ ಆಗಿದ್ದಕ್ಕೆ.
Thank you. ನಿಮ್ಮ ಹೆಸರು?
Welcome madam, ನನ್ನ ಹೆಸರು ಶಶಿಕಲಾ ಅಂತ.
ಹೌದಾ? Thank you madam.
Sir, ನಿಮ್ಮ ಊರು ಯಾವುದು?
ನಮ್ಮೂರು ಶಿವಮೊಗ್ಗ.
ಶಿವಮೊಗ್ಗ. ಈ ತರ ನೀವು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ?
5 ವರ್ಷ ಆಯ್ತು.
5 ವರ್ಷದಿಂದ ಇಲ್ಲಿ ಬರ್ತಾ ಇದ್ದೀರಾ?
ಇಲ್ಲ, ಇಲ್ಲಿಗೆ ಬರ್ತಾ 2 ವರ್ಷ ಆಯ್ತು ಸ್ಟಾರ್ಟ್ ಕಾರ್ಯಕ್ರಮ ಪ್ರಾರಂಭ ಆಗಿ. ನಮ್ದೆಲ್ಲ ಪೂರ ನ್ಯಾಚುರಲ್ ಕೈಮಗ್ಗದ ಬಟ್ಟೆಗಳು, ಮತ್ತೆ ಬಣ್ಣ ಕೂಡ ನ್ಯಾಚುರಲ್ ಬಣ್ಣ.
ಹೌದಾ?
ಯಾವುದೇ ರೀತಿ ಕೆಮಿಕಲ್ ಬಳಸಿಲ್ಲ, ಎಲ್ಲವೂ ಕೂಡ ಹ್ಯಾಂಡ್ಲೂಮ್, ಮತ್ತೆ ಬಣ್ಣಗಳು ಕೂಡ ಎಡಿಬಲ್,
ಎಡೆಬಲ್, ಎಕೋ ಸಿಸ್ಟಮ್
ಎಲ್ಲ ಕೂಡ. ಆಮೇಲೆ ನಿಮ್ಗೆ ಬಣ್ಣಗಳು ವಿವರವಾಗಿ ತಿಳಿಸ್ಕೊಡ್ತೀನಿ.
ಪುಟಾಣಿ, ನೀನ್ ಕಲೀಲಿಕ್ಕೆ ಕುತ್ಕೊಂಡಿದೀಯಾ? ಕಲೀಲಿಕ್ಕೆ ಕುತ್ಕೊಂಡಿದೀಯಾ? ಏನೇನ್ ಮಾಡ್ದೆ ನೀನು? ಹೌದಾ? ನೀನೇನ್ ಮಾಡ್ದೆ? ಇಷ್ಟ ಆಯ್ತಾ? ಯಾವ ಊರು ನಿಂದು? ಇಲ್ಲೇ ಪಕ್ಕದಲ್ಲೇ ಬರುತ್ತಲ್ಲ. ಹಾ, ನಿಮ್ದಿದೆ ಕ್ಯಾಂಪ ನಿಮ್ದು ದೇವರೊಂದು. ಹಾ, ಓಕೆ ಮೇಡಮ್, ತುಂಬಾ ಮಕ್ಕಳಿಗೆಲ್ಲ ಚೆನ್ನಾಗಿ ಕಲಿಸ್ತಾ ಇದ್ದೀರಾ. ಅದೆಲ್ಲ ಈಗ ನೀವು ಮಾಡಿದ್ದಾ? ಅವರೇ ಮಾಡಿರೋದು. ಏ ಪುಟ್ಟ, ನೀನ್ ಮಾಡಿದ್ದ ಅದು? ಮ್ಯಾಮ್ ಹೇಳ್ಕೊಟ್ರಾ? ಮೂವ್ ಆಗುತ್ತಾ ಅದು ಮಾತಾಡುವಾಗ? Okay okay okay. ಇದು ಈ ಒಂದು ಜಾಗದಲ್ಲಿ ತೆಗೆದಿರಂತ ಬಾವಿ, ಇದು ತೋಡಿರಂತ ಬಾವಿ. ಬಾವಿ ಬಂದು ಕೇವಲ 12 ಅಡಿ ಅಷ್ಟೇ ಅಂತೆ ಆಳ ಇರೋದು. ಅಷ್ಟಕ್ಕೆ ನೀರು ಬಿದ್ದುಬಿಟ್ಟಿದೆ ನೋಡಿ. ಎಷ್ಟೊಂದು ನೀರು, ಕೈಗೆ ಸಿಗುವಷ್ಟು ನೀರು ಅಷ್ಟೇ ಅಂತರದಲ್ಲಿ ಇದೆ. ಇಷ್ಟೇ ಇಷ್ಟೇ ಎತ್ತರದಲ್ಲಿ ನೀರು ಬಂದ್ಬಿಟ್ಟಿದೆ ಆಲ್ರೆಡಿ. ಆಗಲಿ ತೋಟಕ್ಕೆ ಫುಲ್ ಇದೇ ನೀರೇ ಪೂರೈಕೆ ಆಗುತ್ತೆ. ಗಿಡಗಳು ಸಹ ಅಷ್ಟೇ ಪೌಷ್ಟಿಕವಾಗಿದ್ದಾವೆ. ಇದು ಎಳ್ಳೆಹಣ್ಣಿನಕಾಯಿ ಅಂತಾರೋ ಅಥವಾ ಕಂಚಿಕಾಯಿ ಗಿಡನ, ತುಂಬಾನೇ ದೊಡ್ಡದಾಗಿ ಬೆಳೆದಿದೆ.
ಇದು ತೆಂಗಿನಕಾಯಿ ಗಿಣ್ಣು ಅಂತಾರೆ. ಅಂದ್ರೆ ಗಿಡ ಮೊಳಕೆ ಬಂದ್ಮೇಲೆ ಒಳಗಡೆ ಈ ತರ ಆಗುತ್ತೆ. ಇದು ತಿನ್ಲಿಕ್ಕೆ ಹೆಂಗಿದೆ?
ಸಿಹಿಯಾಗಿದೆ.
ಸ್ವೀಟ್ ಜಾಸ್ತಿ ಇದೆಯಾ? ಬೆಣ್ಣೆ ತರ ಇದೆಯಾ? ಸ್ಮೂತ್ ಆಗಿ ಬರುತ್ತಾ? ಸ್ಪಂಜ್ ತರ ಸ್ವೀಟು ಇದೆ.
ಮೆತ್ತಗೈತಮ್ಮ, ಮೆತ್ತಗೈತೆ, ಮೆತ್ತ ಚೆನ್ನಾಗಿ.
ಹಾ, ಈ ತರ ಮೊಳಕೆ ಬಂದಿರುತ್ತೆ ತೆಂಗಿನಕಾಯಲ್ಲಿ, ಅದ್ರ ಒಳಗಡೆ ಆ ತರ ಇರುತ್ತೆ.
ಅದೇ ಕರ್ಗಾಯ್ತ ಒಳಗೆ ಕರ್ಗಾಯ್ತ.
ನೀವು ಅದು ಮೊಳಕೆ ನೀವೇ ಬರ್ಸಿರ್ತೀರ ಅಣ್ಣ?
ನೀರಾಗ ಹಾಕಿಟ್ರೆ ಬರ್ತತಿ.
ನೀರ ಹಾಕಿರ್ತಾರೆ. ಈ ತರ ಮಾರ್ಲಿಕ್ಕೆ ಅಂತಲೂ ಈ ತರ ಮಾಡ್ತೀರಾ?
ಅದೇ ಬೆಳಿತೈತಿ.
ಯಾವ ಊರಿಂದ ತಂದಿರಿ?
ತಿಂತಾರ.
ಇಲ್ಲ, ತೋಟದಲ್ಲಿ ಬಂದಿರೋದು, ಅದಟ್ಟಿಗದೇ ಬೆಳೆದಿರೋದು ಇದು. ನೀವ್ ಯಾವ ಊರಿಂದ ಬಂದಿರಾ?
ದಾವಣಗೆರೆ.
ದಾವಣಗೆರೆ. ಮೂವರು ದಾವಣಗೆರೆ. ಹೆಂಗ್ ಗೊತ್ತಾಯ್ತಿದೆ ಶಿಬಿರ?
ನಾವು ಪ್ರತಿ ವರ್ಷ ಪ್ರತಿ 6 ತಿಂಗಳು ಸಹ ಬರ್ತೀವಿ.
ಹೌದಾ?
ಕಂದಮೂಲೋತ್ಸವಕ್ಕೂ ಬರ್ತೀವಿ, ಹಸಿರೋತ್ಸವಕ್ಕೂ ಬರ್ತೀವಿ.
ಹೌದಾ, thank you.
ಆದಷ್ಟು ಇವತ್ತು ನಮ್ಮ ಜೀವನದ ಒಂದು ಭಾಗವಾಗಿಬಿಟ್ಟಿದೆ ಮೊಬೈಲ್ ಅದು.
ಇಲ್ಲಿ ಸಿಗ್ತಾ ಇರೋ ಫುಡ್ ಇದು Organic food.
But ಅದು ಇದೆ ಅಂತ ಹೇಳಿ ಮೊಬೈಲ್ ಜೊತೆಗೆ ನಾವು ನಮ್ಮ ಅರಿವಿಲ್ಲದೆ ನಮ್ಮ ಸಮಯನ ಕಳೀತಾ ಇದ್ದೀವಿ.
ಎಲ್ಲ ವೆಜ್, ಎಲ್ಲ ವೆಜ್, ಇಲ್ಲಿ ಯಾವ್ದನ್ನು ಇದಿಲ್ಲ, ವೆಜ್. ಇಲ್ಲಿ ಬಂದಿರೋರು ಇವರೆಲ್ಲ.
ಅದರಲ್ಲಿ ಬೇಕು ಬೇಡ ಅಂತಕ್ಕಂಥ ವಿಷಯದ ಜೊತೆಗೆ
ಹಾಯ್ ಪುಟ್ಟ, ನಿನಗೆ ಇಷ್ಟ ಆಯ್ತಾ ಊಟ?
ಹಾ, ತುಂಬಾ ಚೆನ್ನಾಗಿದೆ ಊಟ.
ನಾವು ಬಹಳಷ್ಟು ಕೂಡ ಮೊಬೈಲ್
ನಿನ್ನ ಹೆಸರು?
ಶಿವಶಂಕರ್.
ಜೊತೆಗೆ ಬದುಕ್ತಾ ಇದ್ದೀವಿ.
ಯಾವ ಊರಿಂದ ಬಂದೀಯಾ?
ಮೊಬೈಲ್ ನೋಡ್ತಾ ನೋಡ್ತಾ ಸೋಷಿಯಲ್
ಮಿಟ್ಲಕಟ್ಟೆಯಿಂದ.
ಮೆಟ್ಲಕಟ್ಟಿಂದ. ಮೇಡಮ್ ನೀವು?
ಮೀಡಿಯಾದಲ್ಲೂ ಕೂಡ ನಾವು ಬಹಳಷ್ಟು
ನಾನ್ ದೀಪಾ ಅಂತ, ನಾನು ಮಿಟ್ಲಕಟ್ಟೆ.
ಹೌದಾ, ಓಕೆ. ಇಷ್ಟ ಆಯ್ತಾ ಊಟ?
ಸಮಯವನ್ನು ಕಳೀತಾ ಇದ್ದೀವಿ.
ಟೇಸ್ಟ್ ಇದೆಯಾ?
ಆದಷ್ಟು ಈ Mobile ಬಗ್ಗೆ ಅಂದ್ರೆ
Okay madam, thank you. Madam ಊಟ ಇಷ್ಟ ಆಯ್ತಾ?
ಈ ವಿಷಯದ ಬಗ್ಗೆ
ಚೆನ್ನಾಗಿದೆಯಾ ಅನಿಸುತ್ತಾ?
ಅನ್ನ ಬಂದಿಲ್ಲ, ಅನ್ನ ಬಂದಿಲ್ಲ.
ಹೇಳ್ತೇನೆ.
ಹೌದಾ? ಅಂದ್ರೆ ಅರ್ಜೆಂಟಿಗೆ ಎರಡನೇ ಸಲ ತರ್ತಾ ಇರೋದಲ್ಲ ಇವರು, ಅದಕ್ಕೆ ಅನ್ಸುತ್ತೆ.
ಮುಂದಿನ ವಿಷಯ ಕೈಗಾರೀಕೃತ ಮೊಟ್ಟೆ ಮತ್ತು ಮಾಂಸ.
ರೊಟ್ಟಿ ಪಲ್ಯ ಕಮ್ಮಿ ಆತಂಟಿ.
ಹೌದಲ್ವಾ?
ಇದೊಂದು ದೊಡ್ಡ ಸಮಸ್ಯೆಯಾಗಿ ಇವತ್ತು
ಕರೆಕ್ಟ್.
ಬರೇ ರೊಟ್ಟಿ ತಿಂದಿನಿ ನಾನು.
ಮೇಡಮ್ ನಿಮ್ಮ ಹೆಸರು?
ಈಗ
ಪುಷ್ಪಾವತಿ.
ಪುಷ್ಪಾವತಿ.
ಮೊದಲೇ ಹೇಳ್ತಿದ್ರು, ನಾವು ಸ್ಕೂಲಲ್ಲೆಲ್ಲ ಓದಿದ್ವಿ, ಭಾರತದಲ್ಲಿ ಒಂದು ಟೈಮಲ್ಲಿ ಜಾತಿ ವ್ಯವಸ್ಥೆ ಬಹಳ ಭದ್ರವಾಗಿತ್ತು.
ಇದೇ ಊರಾ? ಕ್ಯಾಂಪ್ ಇದೆ. ಪ್ರತಿ ಸಾರಿ ಇಲ್ಲಿ ಇದಾದ ನಿಮ್ದೇ ಅಡಿಗೆನಾ? ಹೌದಾ, ನಿಮ್ದೇ ಅಡಿಗೆನಾ?
ಒಂದು ರೀತಿಯಲ್ಲಿ ಜಾತಿ
ಈ ತರ ಎಲ್ಲ ಆರ್ಗ್ಯಾನಿಕ್ ಅಡಿಗೆ
ಹೌದು.
ಅಸ್ಪೃಶ್ಯತೆ ಇತ್ತು. ಅಥವಾ ಇನ್ನೊಂದು ಸಮಾಜದಿಂದ ಒಬ್ಬ ಬಂದ್ರೆ ಸತಿ ಇದು ಇತ್ತು.
ಎಲ್ಲದೂ ಈ ತರ ಕೊಡ್ತಾ ಇದ್ದೀರಿ ನೀವು? ರೊಟ್ಟಿ, ಪಾಯಸ.
ಈಗ ಅಕಸ್ಮಾತ್ ಗಂಡ ತೀರ್ಕೊಂಡ್ರೆ ಅಂದ್ರೆ ಅವ್ರ ಜೊತೆ ಹೆಂಡತಿನೂ ಸುತ್ತಿದ್ರು.
ರೊಟ್ಟಿ ಪಾಯಸ ಅಲ್ಲ ರೀ, ಅವ್ರು ಹೇಳ್ದಂಗ ಒಂದೊಂದ್ ಸಲ ಈ ಸಲ ಮಾವಿನಕಾಯಿದು ಸಾಂಬಾರ್, ಮಾವಿನಕಾಯಿ ಮತ್ತೆ ನವಣಕ್ಕಿ ಪಾಯಸ ಬೇಕಂತ ಮಿಲೆಟ್ಸ್ ಅವು ಪಾಯಸ ಹಾಕ್ಬೇಕಂತ ಮಾಡ್ಬೇಕಂತ ಎಲ್ಲ ಆರ್ಗಾನಿಕ್ ರೈಸ್ಗೆ ಮಾವಿನಕಾಯಿ ಸಾಂಬಾರು, ಮಾವಿನಕಾಯಿ ಚಿತ್ರಾನ್ನ
ಈ ರೀತಿ ಒಂದು ಸಾಮಾಜಿಕ ದೋಷ ಇದು. ಅದೇ ರೀತಿ ಮಾಂಸಾಹಾರ ಅಂತಕ್ಕಂಥ ಒಂದು ಸಾಮಾಜಿಕ ದೋಷ. ನೀವು ಅನ್ಬೋದು, ಅಷ್ಟು ದೊಡ್ಡ ದೋಷ ಏನಪ್ಪ ಇದು ಅಂತ. ಅದನ್ನ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ ಹೇಗೆ ಅಂತ. ಈಗಿನ
ಮಾಡಿರೋದು ನೀವು ಮಾವಿನಕಾಯಿ ಚಿತ್ರಾನ್ನ, ಮಾವಿನಕಾಯಿ ಸಾಂಬಾರು, ಹಲಸಿನಕಾಯ್ದು ಪಲ್ಯ.
ಈಗಾಗಲೇ ನೀವು ಲಾಸ್ಟ್ 2-3 ತಿಂಗಳು ನೋಡಿದ್ರೆ ಎಂದೂ ಕಾಣಲಿಲ್ಲದಂತಹ ಬಿಸಿಲು ನಮ್ಮ ದಾವಣಗೆರೆಯಲ್ಲಿ ನಮಗೆ ಕಂಡು ಬಂತು.
ಎಲ್ಲ.
ಇವೆಲ್ಲರ ಕಾರಣ ಎಲ್ಲೋ ಒಂದ್ ಕಡೆ ನಮ್ಮ ಮಾಂಸಾಹಾರದ ಬಳಕೆ ಹೋಗ್ಬಿಟ್ಟಿದೆ.
ಒಂದ್ ಊಟ 150.
ಇದು ಕ್ಲೈಮೇಟ್ ಚೇಂಜು ಅಥವಾ ಜಲವಾಯು ಪರಿವರ್ತನೆ ಅಂತಾರಲ್ಲ, ಅದ್ರದ್ದು ಸಂಕೇತ.
ಇದು ನವಣಕ್ಕಿ ಪಾಯಸ, ನವಣಕ್ಕಿದ.
ಏನು ಸ್ವೀಟು ಆಗಲಿ ಸಕ್ಕರೆ ಕಾಫಿಗೆ ಏನು ಹಾಕ್ತೀವಿ ಅದರಲ್ಲಿ ಕಡಿಮೆ ಬಳಸ್ತೀವಿ.
ನಮಸ್ತೆ, ನನ್ನ ಹೆಸರು ಶಶಿಕಲಾ ಅಂತ. ಅದು ಐಕಾಂತಿಕ ಶಿಬಿರ ಅಂತ ಶಿಬಿರಕ್ಕೆ ಬಂದಿದ್ದೇನೆ.
ಸೊ ಇದರಿಂದ ನಮಗೆ ಬಾಡಿಗೆ ಎಷ್ಟು ಬೇಕು ಅಷ್ಟು ಮಾತ್ರ ಸಕ್ಕರೆ ಬಾಡಿಗೆ ಸೇರುತ್ತೆ.
ಈ ಶಿಬಿರದಲ್ಲಿ ಎಲ್ಲ ಸಾವಯವ ಬೆಳೆಯಿಂದ ಬೆಳೆದಿದ್ದಂಥ ಎಲ್ಲ ಮಾಲ್ ತುಂಬಾ ಹಾಕಿದ್ದಾರೆ, ಅಂಗಡಿಗಳನ್ನು ಸ್ಟಾಲ್ ಹಾಕಿದ್ದಾರೆ.
ಸೊ ಇದರಿಂದ ಪರ್ಯಾಯ ಮತ್ತು ನಮಗೆ ಎಷ್ಟು ಬೇಕು ಅಷ್ಟು ಮಾತ್ರ ಯೂಸ್ ಮಾಡೋದ್ರಿಂದ ಸಕ್ಕರೆಯನ್ನು ನಮ್ಮ ಬಾಡಿ ಮೇಲೆ ಸಕ್ಕರೆ ಪರಿಣಾಮಗಳನ್ನು ಕಾಪಾಡ್ಕೊಳ್ಬೋದು.
ಎಲ್ಲ ಅಂಗಡಿಗಳನ್ನು ನಾನು ನೋಡ್ಕೊಂಡ್ ಬಂದೆ.
ಇಷ್ಟು ಹೇಳಿ ನಾನು ಮಾತು ಮುಗಿಸ್ತೀನಿ. ನಿಮ್ಗೆ ಏನಾದರೂ ಕೇಳಬೇಕು ಡೌಟ್ಸ್ ಇದ್ದರೆ ಕೇಳ್ಬೋದು.
ನನಗಿಲ್ಲಿ ತುಂಬಾ ಚೆನ್ನಾಗ್ ಅನ್ನಿಸ್ತು. ಈ ತರ ಶಿಬಿರ ಅಟೆಂಡ್ ಮಾಡ್ಲಿಕ್ಕೆ ಖುಷಿ ಆಗ್ತದೆ. ಈ ರೀತಿ ಒಂದು ಆರೋಗ್ಯಕ್ಕೆ ತುಂಬಾ ಮಹತ್ವ ಕೊಟ್ಟು ಒತ್ತು ಕೊಟ್ಟು ಎಲ್ಲವೂ ಕೂಡ ಇಲ್ಲಿ ಸಾಮಾನುಗಳಿದಾವೆ, ಎಲ್ಲವೂ ಕೂಡ ಹೇಳುವಂತ ಇದು ಸಹ ತಿಳ್ಕೊಂಡಂತ ಪಾಯಿಂಟು ಹೇಳ್ತಾ ಇದ್ದಾರೆ.
ಅಲ್ಲ, ಜಾಗ್ರಿ ಪೌಡ್ರ್ ಹೇಳಿ. ಜಾಗ್ರಿ ಪೌಡರ್ ಬರೋ ಶುಗರ್ ಕೇನಿಂದ ಎಕ್ಸ್ಟ್ರಾಕ್ಟೆಡ್ ಸಾವಯವ ರೀತಿಯಲ್ಲಿ ಎಕ್ಸ್ಟ್ರಾಕ್ಟ್ ಮಾಡಿರೋ ಶುಗರ್ ಪೌಡರ್.
ತುಂಬಾ ಚೆನ್ನಾಗಿದೆ, ನ್ಯಾಚುರಲ್ ಆಗಿರುತ್ತೆ. ಈ ತರ ಶಿಬಿರಗಳು ತುಂಬಾ ಖುಷಿ ಕೊಡುತ್ತೆ, ಮನಸ್ಸಿಗೆ ಮುದ ಕೊಡುತ್ತೆ. ಈ ಶಿಬಿರಗಳು ಇನ್ನೂ ಹೆಚ್ಚೆಚ್ಚು ಆದ್ರೆ ಖುಷಿ ಅನ್ಸುತ್ತೆ ನನಗೆ.
ನೀವು ಕೂಡ ಬನ್ನಿ, ಅಟೆಂಡ್ ಮಾಡಿ. ತುಂಬ ಚೆನ್ನಾಗಿದೆ ಈ ಶಿಬಿರ. ವರ್ಷಕ್ಕೆ ಎರಡೇ ನಡೆಯೋದು, ಡಿಸೆಂಬರಲ್ಲಿ ಒಂದು, ಇವಾಗೊಂದು. ಇದು ಜೂನ್ 2ಗೆ ಒಂದು ಸಾಲ ಈಗ ಮಾಡಿದ್ದಾರೆ. ಡಿಸೆಂಬರಲ್ಲೂ ಒಮ್ಮೆ ಮಾಡ್ತಾರಂತೆ. ಬೇಕು ಅಂದರೆ ನೋಡ್ಲಿಕ್ಕೆ ಹಾಗೇನೆ ಬರ್ಬೋದು ಅಂತ ಇಲ್ಲಿ ಹೇಳ್ತಾರೆ. ರಾಘವ್ ಅಂತ ಇದು ಓನರು.
ಮೂರು ಬಿಳಿ ವಿಷಯ ಇದಾವೆ. ಒಂದು ಬಿಳಿ ವಿಷಯ ಇವ್ರು ಹೇಳಿದಂಗೆ ಸಕ್ಕರೆ, ಎರಡನೇದು ಬಿಳಿ ಉಪ್ಪು, ಮೂರನೇದು ಮೈದಾ, ಇನ್ನೊಂದು ಮರ್ತ್ಬಿಟ್ಟಿದ್ದೀನಿ,
ಇನ್ನೂ ತುಂಬಾನೇ ಇದೆ ನೋಡ್ತಕ್ಕಂಥದ್ದು. ಓಕೆ, ಎಲ್ಲ ತೋಟ ನೋಡ್ಕೊಂಬಂದ್ವಿ ಫುಲ್ ಒಳಗಡೆ. ನೀವು ಬನ್ನಿ, ವೀಕ್ಷಣೆ ಮಾಡಿ.
ಬಿಳಿ ಅಕ್ಕಿ ಇರ್ಬೋದು.
ಮುಗೀತು, ಬಿಡ್ತಾ ಇದೀವಿ. ಅಣ್ಣ ಮಲ್ಲಿಕಾರ್ಜುನ್ ಅಂತ ಇವರು. ಕಾರು ಹೊರಟಿತ್ತು, ಕೇಳಿದ್ವಿ, ಡ್ರಾಪ್ ಮಾಡ್ತೀವಿ ಅಂದರು. ಸೀದಾ ಹರಿಹರಕ್ಕೆ ಹೊರಟಿದ್ದಾರೆ. ನಾನು ಅಕ್ಕ ಇದರಲ್ಲಿ ಕೂತಿದ್ದೀವಿ. ಫೈನಲಿ ಹೊರಟೆ ಈಗ.
ಮಲ್ಲಿಕಾರ್ಜುನ್.
ಮಲ್ಲಿಕಾರ್ಜುನ್ ಅಂತ ಇವರು ಕೊಪ್ಪಳ ಜಿಲ್ಲೆಯಿಂದ ಬಂದಿದ್ದಾರೆ. ಇವರು ಕೂಡ ಐಕಾಂತಿಕ ಶಿಬಿರಕ್ಕೆ ಬಂದಿದ್ರು. ಇವ್ರ ಕಾರಲ್ಲೇ ನಾವು ಹೋಗ್ತಾ ಇದ್ದೀವಿ ಹರಿಹರಕ್ಕೆ. ಇವರು ತುಂಬ ಆರೋಗ್ಯದ ಬಗ್ಗೆ, ಒಂದು ಸಾವಯವ ಕೃಷಿ ಬಗ್ಗೆ ತಿಳ್ಕೊಬೇಕು ಅಂತಲೇ ಬಂದಿದ್ದಾರೆ. ನಿಮ್ಗೆ ಇಲ್ಲಿ ಬಂದಾಗ ಏನ್ ಅನಿಸ್ತು ಸರ್? ಹಾಗೆ ಡ್ರೈವ್ ಮಾಡ್ತಾನೆ ಮಾತಾಡಿ, ಆ ಕಡೆಗೆ ನೋಡಿ, ಈ ಕಡೆ ನೋಡ್ಬೇಡಿ, ಹೇಳಿ ಒಂದೆರಡು ಮಾತು ನಿಮ್ದು.
ಅಲ್ಲ ಮೇಡಮ್, ಅಂದ್ರೆ ನಾವು ವಾಸ್ತವವನ್ನು ಬಿಟ್ಟು ಎಷ್ಟು ದೂರ ಹೋಗಿದ್ದೀವಿ ಅನ್ನೋದಕ್ಕೆ ಇವತ್ತಿನ ಕಾರ್ಯಕ್ರಮ ಒಂದು ಎಕ್ಸಾಂಪಲ್ ರೀ ಅದು.
ಹಾ.
ಅಂದ್ರೆ ಸತ್ಯನ ಬಿಟ್ಟು ನಾವು ಎಷ್ಟು ದೂರ ಹೋಗಿದೀವಿ, ಅದನ್ನ ಹೊಳ್ಳಿ ನಾವು ವಾಪಸ್ ಬರ್ಬೇಕಾದ್ರೆ ಎಷ್ಟೋ ವರ್ಷಗಳ ಕಾಲ ಬೇಕಾಗುತ್ತೆ ಅಂತ ಅನ್ಸುತ್ತೆ ನನಗೆ.
ಹ್ಮ್.
ಈಗ ಪ್ರತಿ ಸಲ ನೋಡ್ರಿ, ಫಾರ್ ಎಕ್ಸಾಂಪಲ್, ಈಗ ನನಗೆ ಇವತ್ತು ನಾನು ಇದನ್ನ ತಗೊಂಡಿದ್ದೀನಿ, ಏಲಕ್ಕಿ ಬಾಳೆಹಣ್ಣು ತಗೊಂಡಿದ್ದೀನಿ, ನ್ಯಾಚುರಲ್ ಕೃಷಿ ಒಳಗೆ ಬೆಳೆದಂಥ ಬಾಳೆಹಣ್ಣು.
ಹ್ಮ್.
ಈಗ ನಾನೇ ಅದನ್ನ ಗಿಡ ಸಸಿ ಹಾಕಿ ಬೆಳೆಸಿ ತಿನ್ನಬೇಕು ಅಂದ್ರೆ 9 ತಿಂಗಳ ಕಾಯ್ಬೇಕು.
ಹ್ಮ್.
ಒಂದು ಮಾವು ನಾನು ನ್ಯಾಚುರಲ್ ಆಗಿ ಕೃಷಿ ಒಳಗೆ ನೆಟ್ಟು ತಿನ್ನಬೇಕು ಅಂದ್ರೆ ಒಂದು 3 ವರ್ಷ ಅವನ್ನ ಕಾಯ್ಬೇಕು.
ಹ್ಮ್.
ಅಂದ್ರೆ ನಾವು ವಾಪಸ್ ನ್ಯಾಚುರಲ್ ಮೊದಲಿನ ಸ್ಥಿತಿಗೆ ಹೋಗ್ಬೇಕಂದ್ರೂ ವರ್ಷ ವರ್ಷಗಟ್ಟಲೆ ಕಾಯ್ಬೇಕು, ವರ್ಷಾನುಗಟ್ಟಲೆ ಕಾಯ್ಬೇಕು.
ವರ್ಷಾನುಗಟ್ಲೆ ವೇಟ್ ಮಾಡಿ.
ಅಂದ್ರೆ ಅಷ್ಟು ದೂರ ಹೋಗ್ಬಿಟ್ಟಿದೀವಿ ಅಂದ್ರೆ ವಾಸ್ತವದಿಂದ.
ಹಾ, ನಮಗೆ ಸಿಗ್ಬೇಕು ಅಂದ್ರೆ ನಾವಾಗಿ ಬೆಳಿಬೇಕೊಂದು, ಹುಡ್ಕೊಂಡ್ ಬರ್ಬೇಕು ಒಂದು, ಹಂಗಾಗಿದೆ ಪರಿಸ್ಥಿತಿ ಈಗ.
ಒಂದು ಬೆಳಿಬೇಕು, ಇಲ್ಲ ಹುಡ್ಕೊಂಬರ್ಬೇಕು.
ಹುಡ್ಕೊಂಡ್ ಬರ್ಬೇಕು, ಹಂಗಾಗಿದೆ. ಎಲ್ಲಾ ಕಡೆಗೆ ಅವೈಲೇಬಲ್ ಅನ್ನೋದನ್ನ ಕಷ್ಟ ಆಗ್ಬಿಟ್ಟಿದೆ ಈಗ. ಶಿಬಿರ ಬಂದು ಖುಷಿ ಅನ್ಸುತ್ತಾ?
ತುಂಬ ಚೆನ್ನಾಗಿರುತ್ತೆ. ಶಿಬಿರಕ್ಕೆ ಹೋಗಲೇಬೇಕು, ಪ್ರತಿಯೊಬ್ಬರು ತಿಳ್ಕೊಳ್ಳೇಬೇಕು, ಹೋಗಲೇಬೇಕು ಶಿಬಿರಕ್ಕೆ. ತುಂಬ ಚೆನ್ನಾಗೇ ಇದೆ. ಒಂದು ಊಟದ ಧಾನ್ಯದಿಂದ ಹಿಡಿದು, ಸ್ಲಿಪ್ಪರಿಂದ ಹಿಡಿದು, ಉಟ್ಕೊಳೋ ಬಟ್ಟೆಯಿಂದ ಹಿಡಿದು ಎಲ್ಲದೂ ವಸ್ತು ತಿಳ್ಕೊಳ್ಳೋಂಥದ್ದೇ ಐತೆ.
ಪಾತ್ರೆನೂ ಸಹ ಹೇಳಿದ್ರು.
ಪಾತ್ರೆ ಪ್ರತಿಯೊಂದು ಏನು ನಾವು ಈಗ ಬಳಸ್ತಿದೀವೋ ಈಗೆಲ್ಲ ಕಲ್ಮಶಗಳು ಎಲ್ಲ ತುಂಬಿದಾವೆ ಅದ್ರ ತುಂಬ. ನಾವು ಅದನ್ನು ತಿಂದು ಇಷ್ಟೊಂದೆಲ್ಲ ಹಾರ್ಟ್ ಅಟ್ಯಾಕು, BP, sugar ಎಲ್ಲ ಥೈರಾಯ್ಡು ಎಲ್ಲ ಬಂದಿರೋದು ಇದರಿಂದಲೇ.
ಈಗ ಸಾವಯವ ಉಂಡ್ರೆ ಏನು, ಹಿಂದಿನ ಕಾಲದ ಜನ 90 ವರ್ಷ ಇದ್ದರು, 90 ವರ್ಷನೂ ಕೆಲಸ ಮಾಡ್ತಾನೇ ಇದ್ರು ಅವರು. ಈ ಥರ ಈಗಿನ ಕಾಲದ ಜನದಂಗೆ ಸುಮ್ಮನೆ ಅಡ್ಡಾಡ್ತಿರ್ಲಿಲ್ಲ. ಆ ಥರ ಶಕ್ತಿನೇ ಬೇರೆ, ಈ ಥರ ಶಕ್ತಿನೇ ಬೇರೆ.
ಆಹಾರದಲ್ಲ ಆ ಥರ ಗಟ್ಟಿ ಇತ್ತು ಅದು.
ತುಂಬ ಗಟ್ಟಿ.